Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಟಿಪ್ನ ಹೇಳ್ಕೊಡ್ತೀನಿ. ಏನಪ್ಪ ಅದು ಅಂತ ಅಂದರೆ, ಮೊನ್ನೆ ಒಂದು ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ಎಷ್ಟೇ ಪ್ಲ್ಯಾನಿಂಗ್ಸ್ ಹಾಕ್ಕೊಂಡ್ರು ಎಷ್ಟೇ ಸೇವ್ ಮಾಡಿದ್ರೂ ಕೂಡ ಹಣ ಉಳಿತಾಯ ಏ ಆಗ್ತಿಲ್ಲ, ಏನು ಮಾಡೋದು ಅಂತ ಕೇಳ್ತಾಯಿದ್ರು. ಸೊ ಅವರಿಗೆ ಒಂದು ಅವರಿಗೆ ಅಂತ ಅಲ್ಲ, ಆ ಥರ ಒಂದು ಇಶ್ಯೂನ ಯಾರ್ಯಾರು ಅಂದರೆ ಪ್ರಾಬ್ಲಮ್ನ ಯಾರ್ಯಾರು ಫೇಸ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಈ ಒಂದು ಟಿಪ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಎಷ್ಟೇ ಕೂಡಿಟ್ಟ ಹಣವನ್ನು ಉಳಿಸೋಕೆ ನಾವು ಟ್ರೈ ಮಾಡ್ತೀವಿ ಅಂತ ಅಂದ್ರೂ ಅದು ಉಳಿಯಲ್ಲ. ಆ ಒಂದು ಪ್ರಾಬ್ಲಮ್ ಇದ್ದರೆ ಏನು ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಏನದು ಟಿಪ್ ಅಂತ ನೋಡ್ಕೊಬರೋಣ. ಮೊದಲನೇದಾಗಿ ನಾವು ಸೇವ್ ಮಾಡಬೇಕಾದ್ರೇ ಎರಡು ಭಾಗವನ್ನಾಗಿ ಡಿವೈಡ್ ಮಾಡಿ ಇಟ್ಕೋಬೇಕು. ಇವಾಗ ನಾವು ಎರಡು ಸಾವಿರ ಸೇವ್ ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ಒಂದು ಸಾವಿರ ಎಂಥ ಸಂದರ್ಭ ಬಂದರೂ ಕೂಡ ನಾವು ತೆಗಿಬಾರದು. ಇನ್ನು ಒಂದು ಸ್ ಒಂದು ಸಾವಿರ ಏನಿದೆ ಅದನ್ನು ಕಷ್ಟ ಕಾಲ ಅಂತ ಬಂದಾಗ ಮಾತ್ರ ತೆಗಿಬೇಕು. ಯಾವುದೇ ರೀತಿಯಾದಂತಹ ಯಾವುದೇ ಒಂದು ಸಿಚುಯೇಷನ್ ಬಂದರೂ ಕೂಡ ತೆಗಿಬಾರ್ದು ಅಂತ ಅಂದ್ಕೋಬೇಕು. ಸೊ ಈ ಎರಡೂ ರೀತಿಯಾದಂತಹ ನಾವು ಡಿವಿಷನ್ನ ನಾವು ಯಾವಾಗ ಮೈಂಡಲ್ಲಿ ಇಟ್ಕೋತೀವಿ, ಆ ರೀತಿಯಾಗಿ ಮಾಡಿದಾಗ ನಮಗೆ ಇನ್ ಕೇಸ್ ತುಂಬ ಎಮರ್ಜೆನ್ಸಿ ಬಂತು ಅಂದರೆ ಒಂದು ಸಾವಿರ ಏನು ಕಷ್ಟ ಕಾಲದಲ್ಲಿ ತಗೋಬೇಕು ಅಂತ ಇಟ್ಕೊಂಡಿರ್ತೀವಿ, ಅದನ್ನು ತೆಗಿತೀವಿ ಹೊರತು ಇನ್ನೊಂದನ್ನು ತೆಗಿಯಲ್ಲ. ಓಕೆನಾ? ಹಾಗೆ ಇನ್ನೊಂದನ್ನು ಏನು ಮಾಡಬೇಕು ಅಂದರೆ ಒಂದು ಸೀಕ್ರೆಟ್ ಪ್ಲೇಸ್ ಮಾಡಿ ಅಲ್ಲಿ ಇಟ್ಬಿಡಬೇಕು. ಅದು ಯಾವ ರೀತಿಯಾಗಿ ಇರಬೇಕು ಅಂದರೆ ಪದೇ ಪದೇ ಅದನ್ನು ತೆಗಿಲಿಕ್ಕೆ ಆಗಬಾರ್ದು ಅಂಥ ಕಷ್ಟವಾದಂತಹ ಜಾಗದಲ್ಲಿ ಇಡೋದನ್ನ ರೂಢಿ ಮಾಡ್ಕೊಳ್ಳಿ. ಲೈಕ್ ಮೇಲೆ ಒಂಥರ ಕಬೋರ್ಡ್ಸ್ಗಳ ಟಾಪಲ್ಲಿ ಆಗಿರ್ಬೋದು, ಅಥವಾ ಬೀರುವಿನ ಬೀಗವನ್ನು ತೆಗೆದು ಹಾಕಿ ಮಾಡುವಂತಹ ಜಾಗದಲ್ಲಾಗಿರ್ಬೋದು. ಆ ಸೋಂಬೇರಿತನಕ್ಕೆ ನಾವೇನು ಮಾಡ್ತೀವಿ, ಅದನ್ನು ತೆಗೆಯೋದಕ್ಕೆ ಹೋಗಲ್ಲ. ಸೊ ಆ ಥರ ಟೈಮಲ್ಲಿ ಹಣವೂ ಕೂಡ ಉಳಿಯುತ್ತೆ, ಹಾಗೆ ಒಂದು ಕಡೆ ರಫಾಗಿ ಕೂಡ ಸೇವ್ ಆಗ್ತಾ ಬರುತ್ತೆ. ಸೊ ಈ ರೀತಿಯಾದಂತಹ ಟಿಪ್ಗಳನ್ನ ನೀವು ಸೇವ್ ಮಾಡ್ತಾ ಹೋದರೆ, ಯೂಸ್ ಮಾಡ್ತಾ ಹೋದರೆ ಸೇವಿಂಗ್ಸಲ್ಲಿ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನೀವು ಎಷ್ಟೇ ಕಷ್ಟಪಟ್ಟು ಕೂಡಿಟ್ಟು ಪ್ಲ್ಯಾನಿಂಗ್ಸ್ ಹಾಕ್ಕೊಂಡ್ರು ಉಳಿದೇ ಇರುವಂತಹ ಹಣ ಇಂಥ ಟೈಮ್ನಲ್ಲಿ ಉಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.